ತಂದೆಗೆಂದು ತಂದ ಮುತ್ತು ರತ್ನಾಭರಣಗಳನ್ನು ಒಲ್ಲೆ ಎಂದು ಮುನಿಸಿಕೊಂಡ ನಲ್ಲೇರೆಂದು ಸೊಳ್ಳಿದೆಯ.
ಸಹಜವಾಗಿ ಸೊಲ್ಲುವೆನು, ಮಾಡುವುದೇನಲೇ ಮೂರ್ಖ?
ಎಲೈ ಬಣ್ಣ ಗಂಡಿವೆ,
ಎಲೈ ಬಂಡ ಬಬ್ರುವಾಹನನೇ,
ಎನ್ನಂ ವೇಷನೆಂದು ಬೊಗಳಿದೆಯ.
ಸಹಜವಾಗಿ ಬೊಗಳುವೆನು, ಮಾಡುವುದೇನಲೇ ಮೂರ್ಖ?
ಹಾಗಾದರೆ ಎನ್ನ ವ್ಯಾಪಾರದಿಂದ ಮೊದಲು ನಿನ್ನ ತಲೆಗೆ ಸಂಚಕಾರವೆಂಬ ಈ ಎನ್ನ ದಿವ್ಯತರಮಾದ ಎರಡು ಬಾಣಗಳ ಮಿಡಿ ಕೊಡುವೆನು. ಎಲೈ ಮೂರ್ಖನೇ, ನಿನ್ನ ಅಶ್ವವನ್ನು ತೆಗೆದುಕೊಂಡು ಹೋಗುವೆ.
ಎಲೈ ಭ್ರಷ್ಟ, ಯಾರು ತೆಗೆದುಕೊಂಡು ಹೋಗರೇ ಮೂರ್ಖ?
ನಿನ್ನ ಪಾಲಿಗೆ ನಾನೇ ಮೃತ್ಯು ದೇವತೆ ಎಂದು ತಿಳಿ ಅರ್ಜುನ. ಮುಗಿಯಿತು ಇಂದಿಗೆ ನಿನ್ನ ಒಳಗಡ್ಡ.
ಬಳಿ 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 ಬಳಿರೇ ಎಲೈ ಬಬ್ರುವಾಹನ, ನಿಲ್ಲ ನಿಲ್ಲ.
ಅದು ಯಾತಕ್ಕೆ ನಿಲ್ಲಬೇಕಲೇ ಪ್ರದ್ಯುಮ್ನ?
ಎಲೈ ಭ್ರಷ್ಟ, ನಿನ್ನ ಬಾಯಿಗೆ ಬಂದಾಗೆ ಇಚ್ಛಾನುಸಾರ ಉಚ್ಚರಿಸಿ ಹೋದರೆ ಹೆಚ್ಚಿನ ವೀರನ ನಾನಿರುವನಲೇ ಮರಳ.
ಎಲೈ ನೀಚ,
ಎಲೈ ಭ್ರಷ್ಟ,
ಎಲೈ ಅಧಮ,
ಕುದುರೆಯನ್ನು ಮೆಲ್ಲ ಮೆಲ್ಲನೆ ತಂದು ಒಪ್ಪಿಸಿದಂತೆ ಮಾಡಿ ಅರ್ಜುನನ ಪಾದಕ್ಕೆ ತಪ್ಪಿದ್ದಕ್ಕಾಗಿ ಏಡಿ ಎಂದು ಹೊಡೆದೆಯ. ಎಲೈ ಭ್ರಷ್ಟ,
ಎಲೈ ಭ್ರಷ್ಟ ನೀಚ,
ಬಳಿರ ಕ್ಷತ್ರಿಯ ಧರ್ಮವನ್ನು ತಿಳಿಯದ ತಿಳಿಗೇಡಿಯೇ, ಸಂಗರ ಧೀರನಂದು ಮೇಲ್ ತುಡಿದು ನಮ್ಮ ಪಾದದಡಿಗಳನ್ನು ಪಿಡಿದು ಬೇಡಿಕೊಳ್ಳುವ ಹೇಡಿಯೇ, ಸಾಕು ಮಾಡಿಕೊಂಡು ನಿನ್ನ ವಚನವ. ಈ ಖಡ್ಗದಿಂದ ಜಡದು ಪೊಡವಿಗೆ ಕೆಡವೆ ನೋಡು ಮೂಡ, ಹೆಚ್ಚಿಗೆ ಮಾತನಾಡಬೇಡ.
ಬಳಿ ಬಳಿ ರೈ ಎಲೈ ಪ್ರದ್ಯುಮ್ನ, ನೀನ್ಯಾವ ಧೀರನೆಂದು ಎನ್ನ ಮೇಲೆ ಬರುವೆ?
ಸಹಜವಾಗಿ ಬರುವ ನೆಲೆ ಭ್ರಷ್ಟ,
ಎಂದಕ್ಕೆ ದೇವತೆಗಳ ಮಾತು ಕೇಳಿ ಪಂಚಬಾಣಗಳ ಕೈಯಲ್ಲಿಡಿದು ಆ ಹೇಮಕೂಟಕ್ಕೆ ಹೋಗಿ ಕಣ್ಣನ ಮೇಲೆ ಅಕ್ಕರದಿಂದ ಬಾಣ ಬೀರಿ. ಎಲೈ ಅಧಮ,
ಎಲೈ ಭ್ರಷ್ಟ,
ಆತನ ಉರಿ ಗಣ್ಣಿಗೆ ತಡೆಯಲಾರದೆ ಉರಿದು ಭಸ್ಮೀಕೃತನಾಗಿ. ಎಲೈ ಚೋರ, ರುಕ್ಮಿಣಿ ಗರ್ಭದೋಳ್ ಜನಿಸಿ ಅವರಿವರ ಮನೆಯಲ್ಲಿ ಕೈ ಮುದ್ದೆಗೆ ಬಿದ್ದು ತಿರುಗಿ ದ್ವಾರಕಾ ನಗರಕ್ಕೆ ಸೇರಿದ್ದು ಈ ಸಮಸ್ತ ಲೋಕವೆಲ್ಲ ಬಲ್ಲದು.
ಎಲೈ ಪೋರ,
ಅದರಂತೆ ಉಂಡಾಡಿದ ಕಡುಮೂಟನಿಗೆ ಯುದ್ಧದ ಗೊಡವೆ ಯಾಕೆ? ಸುಮ್ಮನೆ ನಿನ್ನ ಮಂದಿರದೊಳಗಡೆ ಈ ಬಬ್ರುವಾಹನನ ಗೊಡವೆಗೆ ನಿನಗೆ ಆತಕ್ಕೆ ಮೂರ್ಖ ಮಾಡದಿರೆನ್ನೋ ತರ್ಕ.
ಬಳಿರಿಯೇ ಎಲೈ ಕೈಲಾಗದ ಹೇಡಿಯೇ, ಇಡಿ ಇಡಿ ಕೊಡುವನು ಎರಡು ಬಾಣಗಳಂ. ಎಲೈ ಮೂಡ,
ಎಲೈ ಗಾಡ,
balata ಕಟ್ಟಿದ ಕುದುರೆಯನ್ನು ಬಿಟ್ಟು ಬಿಡುವುದಕ್ಕಿಂತ ಕೆಟ್ಟ ಅಡವಿ ಮಾರ್ಗ ಹಿಡಿದು ಬೆಟ್ಟದ ಕೊಟ್ಟ ಕೊನೆಯಲ್ಲಿ ನಿಂತು ತುದಿ ಮಟ್ಟದಿಂದ ನೆಟ್ಟಗೆ ಕೆಳಗೆ ಬಿದ್ದ ದಟ್ಟವಾದ ನಿನ್ನ ಪ್ರಾಣ ಬಿಡುವುದು ಲೇಸಲ್ಲವೇ ಮೂರ್ಖ. ಈ ಕೇಶವನಂದನನ ಮುಂದೆ ನಿನ್ನ ಯುದ್ಧ ವೇಷವು ಜರುಗುವುದಿಲ್ಲ.
ಅದು ಯಾತಕ್ಕೆ ಜರುಗುವುದಿಲ್ಲ ಅಧಮ?
ಹೇಳುವನು ಚೆನ್ನಾಗಿ ಕೇಳಲೇ ಭ್ರಷ್ಟ.
ಅದೇನು ವಿಸ್ತಾರವಾಗಿ ಹೇಳಲೇ ನಿಧ?
ಎಲೆ ಅಧಮ,
ಎಲೈ ಭ್ರಷ್ಟ,
ತತ್ಕಾಣ ಹಿಂದರಿದು ಶರಣಾಗತನಾಗಿ ಕಟ್ಟಿದ ತುರಗವನ್ನು ಬಿಟ್ಟು ಕಪ್ಪವನ್ನು ಕೊಟ್ಟು ಕಳಿಸೋ. ಇಲ್ಲವೇ ನಿನ್ನ ಅಟ್ಟಾಸ ಬಿಟ್ಟು ಯುದ್ಧ ಕೊಡುವುದಕ್ಕೆ ಸಿದ್ಧನಾಗು ಬಂಡ. ಆಚೆ ನೋಡು ಗಗನ ಹತ್ತದಕ್ಕೆ ನಿನ್ನ ರುಂಡ.
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲೇ ಭ್ರಷ್ಟ.
ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ ಭ್ರಷ್ಟ.
ಬಳಿ ಬಳಿ ಎಲೈ ಸಾರದೆ, ನೋಡಿದೆ ಈ ಯಾದವನ ರೀತಿ ಯಾಗದ ಕುದುರೆಯ ಮೈಗಾವಲಿಗೆ ಇನ್ಯಾವ ವೀರರಿದ್ದರೆ ಬಬ್ರುವಾಹನನೆಂಬ ಪ್ರಸಿದ್ಧನು ಸನ್ನಿಧ್ಯದಲ್ಲಿ ಬದ್ಧನಾಗಿ ಅಶ್ವವನ್ನು ಬಿಡಿಸಿಕೊಂಡು ಹೋಗಲೇ. ಎಲ್ಲ ಸಾರಥಿಯೇ, ತಡ ಮಾಡದವರಂಬರ ಏಳು ಸಾರಥಿ, ಅದು ಜಾಗ್ರತೆ.
ಬಳಿ ಬಳಿ ಎಲೈ ಬಬ್ರುವಾಹನನೇ,
ಎಲೈ ಋಷಿಕೇತುವೇ,
ಪ್ರದ್ಯುಮ್ನ ಗೆದ್ದನೆಂಬ ನಿನ್ನ ಒಡಗದ್ದಲವನ್ನಿಲ್ಲಿಸ. ಈ ಶುದ್ಧ ವೀರನ ಬಾಹುಬಲಕ್ಕೆ ತಕ್ಕ ಬುದ್ಧಿಯಾಗಲಾರ್ದ ಈ ಮಾತು ಸಿದ್ಧಾಂತವೆಂದು ಮನೋ ನಿರ್ಧರಿಸಿಕೋ. ಎಲೈ ಅಧಮ,
ಎಲೈ ಕುಲ್ಲ,
ವೈರಿಗಳ ಕಾಲಿಗೆ ಬಿದ್ದು ಯುದ್ಧ ಮಾಡಬೇಕೆಂಬ ಸುದ್ದಿಗಳಿಗೆ ಅಂಜ ಅಂಗನೆಯರ ಸಂಘ nataka ದ ಮಂದಿರಕ್ಕೆ ಬಾರದ ಚಂದದ ನಮ್ಮನ್ನು ಕರೆಯಲಿಕ್ಕೆ ಬಂದೆಯ. ಎಲೈ ಅಧಮ,
ಎಲೈ ಭ್ರಷ್ಟ,
ಇಲ್ಲವೇ ಯುದ್ಧ ಮಾಡಬೇಕೆಂದು ಯುದ್ಧ ಮಂದಿರದೆಡೆಗೆ ಬಂದೆಯ? ಮೊದಲು ನಿರ್ಧರಿಸಿ ಮಾತನಾಡು. ಯಾತಕ್ಕೆಂದರೆ
ಅದು ಹ್ಯಾತಕ್ಕೆ ಅಧಮ?
ಅರಿಯದೆ ಕಟ್ಟಿದ ಕುದುರೆಯನ್ನು ಬಿಡುವುದಾಗಿಯೂ ಅರಿತ ಮೇಲೆ ಬಿಡುವುದಿಲ್ಲವೆಂದಲೂ ಈಗ ನಿನ್ನಲ್ಲಿ ಎರಡು ಬುದ್ಧಿಗಳುಳ್ಳ ಬಬ್ರುವಾಹನನಾಗಿ ಕಾಣುವ ಚಿತ್ರಾಂಗಿ ಕುಮಾರ ವಿಚಿತ್ರ ತರ ಧೀರ.
ಬಳಿರ್ಯ ಎಲೈ ಕೌರವನ ತುತ್ತು ಕೂಳಿಗ ಮನವಿತ್ತ ಕರ್ಣನ ಸುತನಾದ ಋಷಿಕೇತುವೇ,
ಎಲೈ ಬಬ್ರುವಾಹನನೇ,
ಬಹು ಚತುರತನದಿಂದ ಮಾತನಾಡುವಿಯ, ಇಲ್ಲವೇ ಭುಜಬಲವೇನಾದರೂ ತೋರುವೆಯ ಮೂಡ?
ಬಡ ಬಳಿ ಬಳಿ ಎಲೈ ಬಬ್ರುವಾಹನನೇ, ನಿಲ್ಲು ನಿಲ್ಲು.
ಅದು ಯಾತಕ್ಕೆ ನಿಲ್ಲಬೇಕಾದ್ರೆ ಏರು ಸುಕೇತು?
ಇದೋ ನಿನ್ನ ಸೊಲ್ಲು ಅಡಗಿಸಿಕೊಳ್ಳುವ ಈ ಮಹಾಬಿಲ್ಲು ನಿನ್ನದ ಜಲ್ಲನ್ನುವಂತೆ ಗಲ್ ಗಲ್ ಧ್ವನಿ ಚೆಲ್ಲುತ್ತಾ ಬರುವುದು ನೋಡಿಕೋ. ಎಲೈ ಅಧಮ, ಇಲ್ಲವೇ ಉಲೂಪಿ ಮಡಿಲಲ್ಲಾದರೂ ಅಡಗಿಕೋ.
ಎಲ ಈ ಭ್ರಷ್ಟ,
ಎಲೈ ಮೂಡ ದೊರೆಯೇ,
ಎಲ ಈ ಘಾಡ ನರಿಯೇ,
ನೀನೆಲ್ಲಿ ಅಡಗಿದರೂ ನಿನ್ನ ಗರ್ಭ ನಿರ್ಭೇದನ ಮಾಡಿ ಕೊಬ್ಬು ಮುರಿದು ರಣಭೂತಗಳಿಗೆ ಹಬ್ಬದೂಟವನ್ನು ಉಣಬಡಿಸುವ ನೋಡು. ಇನ್ನು ಈ ಬಾಣವೊಂದರ ಹರಿಸಿಕೊಂಡು ಮಾತನಾಡು ಕೂಡ
ಎಲೈ ಜಡಮತಿಯಾದ ಬಡ ಕರ್ಣನ ಸುತನೇ,
ಎಲೈ ಬಬ್ರುವಾಹನನೇ,
ಇದೇನು ನಿನ್ನ ತಂದೆ ಊಡುವ ಮೀನಿನ ಬಲೆ ಎಂದುಕೊಂಡೆಯ? ಎಲ್ಲವೇ ಅಭಿಮಾನ್ಯುವಿನ ಹಿಂಭಾಗದಲ್ಲಿ ನಿಂತು ಗೆದ್ದ ರೀತಿ ಎಂದು ತಿಳಿಯ? ಎಲೈ ಮೂರ್ಖ,
ಎಲೈ ಅಧಮನೇ,
ಮೋಸದಿಂದ ಗಾಸೆ ಮಾಡಿ ಏಸಿ ಕರ್ಣನನ್ನು ಭರತ ಯುದ್ಧ ರಂಗದಲ್ಲಿ ನಿರ್ಜರಾನಂದ ದೀಪನಾದ ಅರ್ಜುನನಿಂದ ನಿಮ್ಮ ತಂದೆಯ ಪ್ರಾಣ ವಂಚಿಸಲ್ಪಟ್ಟಿತು. ಎಲೈ ಮೂರ್ಖ,
ಎಲೈ ಭ್ರಷ್ಟನೇ,
ಅದರಂತೆ ಅರ್ಜುನ ನಂದನನಾದ ಈ ಬಬ್ರುವಾಹನನ ಶರಜಾಲಗಳಿಂದ ನಿನ್ನ ಶಿರವನ್ನು ಗಗನ ಮಂಡಲಕ್ಕೆ ಆರಿಸುವೆನು ನೋಡು ರವಿಜಾತನ ಪುತ್ರ. ತಿಳಿಕೋ ಎನ್ನ ಬಾಣ ಬತ್ತಳಿಕೆ ತೆಗೆದು ಚರಿತ್ರ.
ಬಳಿರೇ ಎಲೈ ಕೂಳ ಪದಾಂತನೇ,
ಎಲೈ ನೀಚ,
ಹಿಂದಾದ ಸುದ್ದಿಗಳನ್ನು ತಿದ್ದಿ ಹೇಳಿದ ಈಗ ನಿನಗೆ ಬಂದದ್ದೇನೆ. ಮುದ್ದು ಮುಖಿಯರ ಹಳೆ ಸುದ್ದಿಗಳಾಡಿದಂತೆ ಈ ಶುದ್ಧ ವೀರನ ಮುಂದೆ ಉಲುಪಿ ಚಿತ್ರಾಂಗದೆಯಂತೆ ಗಾಂಧರ್ವ ವಿವಾಹವಂತೆ ಮೂರು ಲೋಕದ ಗಂಡ ಗಾಂಡೀವಿಗೆ ಮಗನಂತೆ ಹೇ ರಣ ಹೇಳಿ ಈ ಶುದ್ಧ ವೀರನ ಸಾನ್ನಿಧ್ಯದಲ್ಲಿ ಯಾತಕ್ಕೆ ಬೊಗಳುವೆಯೋ ಬುದ್ಧಿಹೀನನೇ? ಸಮರಕ್ಕೆ ಸಿದ್ಧವಾಗಿ ನಿಂತು ಹಂಬುಗಳನ್ನೇರಿಸಿ ಊಡಿ ಒಡೆದು ನೋಡು, ಆಗ ನಿನ್ನ ಮನಕ್ಕೆ ಸಿದ್ಧವಾಗಿರುವುದು ಕಲಿಕರ್ಣನ ತನು ಸಂಭವನೇ ಯುದ್ಧ ವೀರನೆಂದು ಬೆರಗಾಗುವೆ. ಎಲೈ ಅಧಮ,
ಎಲೈ ಭ್ರಷ್ಟ,
ಇದೋ ನೋಡಿಕೋ ಬರುವುದು ಈ ದಿವ್ಯಾಸ್ತ್ರವು. ನೋಡು ನೋಡಲ ಈ ಮೂರ್ಖ, ಮಾಡದಿರು ಎನ್ನಡ ತರ್ಕ.
ಎಲೈ ಮೂರ್ಖನೇ,
ಎಲೈ ಅಧಮನೇ,
ನೀ ಊಡಿ ಒಡೆದ ದಿವ್ಯಾಸ್ತ್ರವನ್ನು ಇಕೋ ಈ ವೈಷ್ಣವಾಸ್ತ್ರದಿಂದ ಪುಡಿ ಪುಡಿ ಮಾಡಿರೋ ನೋಡಿಕೋ. ಎಲೈ ಭ್ರಷ್ಟ,
ಎಲೈ ಅಧಮನೇ,
ಬಳಿ ಬಳಿ ರೈ ಎಲೈ ಸಾರಥಿ, ನೋಡಿದೆ ಈ ಋಷಿಕೇತುವಿನ ರೀತಿ?
ನೋಡಿದನು ದೇವಾ.
ವಾಹ್ವಾ ವಾಹ್ವಾ ವಾಹ್ವಾ. ಯೌವನಾಶ್ವ, ನೀಲಧ್ವಜ, ಅಶ್ವಧ್ವಜ, ಅನುಸಾಲ್ವ, ಪ್ರದ್ಯುಮ್ನ ಮೊದಲಾದವರಿಗಿಂತಲೂ ಇವನ ಅಧಿಕನೇ ಸರಿ.
ಹಾ,
ಇವನ ಬಾಹುಬಲವು ಅಧಿಕವಾಗಿದೆ. ಅದಕ್ಕಾಗಿ ಇವನ ಭುಜದಗ್ಗಳಿಗೆ ಎಂ ನೋಡಬೇಕೆಂಬ ಕಡುತುರದಿ ಐದು ದಿನಗಳ ಪರ್ಯಂತರ ಯುದ್ಧ ಮಾಡಿದೆ.
ಹೇಳ.
ಕಲಿಕರ್ಣನ ಸುತನಾಗಿ ಪುಟ್ಟಿದ್ದಕ್ಕೆ ಸಾರ್ಥಕವಾಯಿತು. ಪಾಂಡವರ ಮೋಹದ ಪುತ್ರನೆಂಬ ಭ್ರಾಂತಿಯಿಂದ ನಿನ್ನನ್ನು ಸುಮ್ಮನೆ ಬಿಡುವೆನು. ಅಸ್ತಿನಾವತಿಗೆ ದಾರಿಯನ್ನು ನೋಡಿಕೊಳ್ಳುವುದು ಲೇಸ ಮರುಳು. ಹಿಂತಿರುಗು ಈಗಲೇ.
ಬಳಿರೇ ಎಲೈ ಅಧಮರೋಳಧಮನಾದ ಬಬ್ರುವಾಹನನೆಂಬ ಕುಳದಮ ಷಂಡತ್ವವೇ ಪಾಂಡವರ ವಂಶದಲ್ಲಿರುವುದೇ? ಋತ ಯಾಕೋ ಕಾಲಹರಣಗೈಯುವೆ ಈ ಪುರುಷ ಸಿಂಹದ ಮುಂದೆ ನನ್ನ ಪಂಥವು ಜರುಗುವುದೇ?
ಅದು ಯಾತಕ್ಕೆ ಜರುಗುವುದಿಲ್ಲ ಅಲಹ?
ಇನ್ನು ಯುದ್ಧಕ್ಕೆ ನಿಲ್ಲು, ಕುಲ್ಲಾಮುರ ಒಡವೆ ನಿನ್ನ ಗರ್ವವನ್ನೆಲ್ಲ ಅಡಗಿಸುವನು ನಿನ್ನ ಸೊಲ್ಲ.
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲೇ ಭ್ರಷ್ಟ.